ಅಕ್ಕ ಮಹಾದೇವಿ ಬಸವಣ್ಣನವರನ್ನೇ ಮೊದಲು ಮಾಡಿಕೊಂಡು ಉಳಿದೆಲ್ಲ ಶರಣ ಸಂಕುಳಕ್ಕೆ ಹೇಳುತ್ತಾಳೆ, ಭಾವಿಸಲು ನಾನು ಗಂಡು ರೂಪ ನೋಡ, ಭಾವಿಸಲು ನಾನು ಗಂಡು ರೂಪ ನೋಡ ಎಂದು. ಹಾಗೆ ಲಿಂಗೈಕ್ಯ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳು ಶಿವನಿಗೆ ಮತ್ತು ಶಿವಭಕ್ತರಿಗೆ ಭಾವಿಸಲು ನಾನು ದಾಸೋಹ ರೂಪ ನೋಡ ಎಂದು ಹೇಳುತ್ತಾರೆ. ಅವರು ದಾಸೋಹ ರೂಪವಾಗಿ ಬದುಕಿದರು. ಅವರು ದಾಸೋಹದ ಪರ್ಯಾಯವಾದರು. ಅಕ್ಕ ಮಹಾದೇವಿ ಹೇಳುತ್ತಾಳೆ, ಕಾಮಾರಿಯ ಗೆಲಿದೆನು ಬಸವ ನಿಮ್ಮಿಂದ, ಕಾಮಾರಿಯ ಗೆಲಿದೆನು ಬಸವ ನಿಮ್ಮಿಂದ, ಸೋಮಧರನ ಹಿಡಿತಪ್ಪೆನು ಬಸವ ನಿಮ್ಮ ಕೃಪೆಯಿಂದ, ನಾಮದಲ್ಲಿ ಹೆಂಗೂಸೆಂಬ ಹೆಸರಾದಡೇನು, ನಾಮದಲ್ಲಿ ಹೆಂಗೂಸೆಂಬ ಹೆಸರಾದಡೇನು, ಭಾವಿಸಲು ಗಂಡು ರೂಪ ಬಸವ ನಿಮ್ಮ ದಯದಿಂದ. ಇದು ಅಕ್ಕ ಮಹಾದೇವಿಯ ವಚನ. ಶಿವಕುಮಾರ ಮಹಾಸ್ವಾಮಿಗಳಿಗೆ ದಾಸೋಹವೇ ಅಡುಗೆ, ದಾಸೋಹವೇ ಉಡುಗೆ, ದಾಸೋಹವೇ ತೊಡುಗೆ, ದಾಸೋಹವೇ ನಡುಗೆಯಾಗಿತ್ತು. ಅವರು ವಿದ್ಯಾರ್ಥಿ ದಶೆಯಲ್ಲಿದ್ದಾಗ ಅವರ ಗುರುಗಳಾದ ಉದ್ದಾನ ಶಿವಯೋಗಿಗಳನ್ನು ಕುರಿತು ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಹೇಳಿಕೊಂಡಿದ್ದರು. ಅದೊಮ್ಮೆ ಅವರು ಸಿದ್ಧಗಂಗೆಯ ಗುರು ಗದ್ದುಗೆಯ ಮೇಲೆ ಕುಳಿತುಕೊಂಡಾದ ಮೇಲೆ ತಮ್ಮ ಆಜೀವನದುದ್ದಕ್ಕೂ ದಾಸೋಹ ಬ್ರಹ್ಮ ದಾಸೋಹರ್ವಿಷ್ಣು ದಾಸೋಹ ದೇವೋ ಮಹೇಶ್ವರ ದಾಸೋಹ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ದಾಸೋಹಾಯ ನಮಃ ಎಂದು ಹೇಳಿಕೊಂಡಿದ್ದರು. ಅವರಿಗೆ ದಾಸೋಹವೇ ಬ್ರಹ್ಮವಾಗಿತ್ತು, ಅವರಿಗೆ ದಾಸೋಹವೇ ವಿಷ್ಣುವಾಗಿತ್ತು, ಅವರಿಗೆ ದಾಸೋಹವೇ ಸಾಕ್ಷಾತ್ ಮಹೇಶ್ವರನಾಗಿತ್ತು, ಅವರಿಗೆ ದಾಸೋಹವೇ ಸಾಕ್ಷಾತ್ ಪರಬ್ರಹ್ಮವಾಗಿತ್ತು. ಪರಮಪೂಜ್ಯರು ಸ್ವತಃ ಒಂದು ದಾಸೋಹ ಪೀಠವಾಗಿ ಜನಗಳ ಅನುಭವಕ್ಕೆ ಬಂದರು.
12ನೇ ಶತಮಾನದ ಬಸವಣ್ಣನವರು ಭಕ್ತಿಯಾದರೆ, 12ನೇ ಶತಮಾನದ ಬಸವಣ್ಣನವರು ಭಕ್ತಿಯಾದರೆ ಅಲ್ಲಮರು ಅನುಭವ ಮಂಟಪವಾದರು. ಚನ್ನ ಬಸವಣ್ಣನವರು ಅವಿರಳ ಜ್ಞಾನಿಯಾದರೆ ಅಕ್ಕ ಮಹಾದೇವಿ ವೈರಾಗ್ಯವಾದಳು, ವೀರ ವಿರಾಗಿಣಿಯಾದಳು. ಸಿದ್ಧರಾಮ ಶಿವಯೋಗಿಗಳು ಕರ್ಮಯೋಗಿ ಕಾಯಕ ಯೋಗಿಯಾದರೆ 21ನೇ ಶತಮಾನವನ್ನು ತುಂಬಿಕೊಂಡ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು ದಾಸೋಹವಾದರು, ದಾಸೋಹ ರೂಪವಾದರು. ಅವರು ಒಂದು ಶತಮಾನದುದ್ದಕ್ಕೂ ಬದುಕಿ ಬಾಳಿ ಶತಮಾನದ ಯೋಗಿ ಶಿವಯೋಗಿಯಾದರು. ಅವರನ್ನು ಜನಗಳು ತ್ರಿವಿಧ ದಾಸೋಹಿ ಎಂದು ಕರೆದರು. ಅವರನ್ನು ಜನಗಳು ತ್ರಿವಿಧ ದಾಸೋಹಿ ಎಂದು ಕರೆದರು. ನಮ್ಮ ದೃಷ್ಟಿಯಲ್ಲಿ ಮಾತ್ರ ಅವರು ದಾಸೋಹದ ತ್ರಿವಿಧ ರೂಪ. ನಮ್ಮ ದೃಷ್ಟಿಯಲ್ಲಿ ಮಾತ್ರ ಅವರು ದಾಸೋಹದ ತ್ರಿವಿಧ ರೂಪ. ಅವರು ದಾಸೋಹದ ಗುರುರೂಪ, ಅವರು ದಾಸೋಹದ ಲಿಂಗರೂಪ, ಅವರು ದಾಸೋಹದ ಜಂಗಮ ರೂಪ. ದಾಸೋಹದ ದಿನದಂದು ಪರಮ ಪೂಜ್ಯರನ್ನು ಸ್ಮರಿಸಿಕೊಂಡು ಅವರ ಸನ್ನಿಧಾನಕ್ಕೆ ಈ ಶಬ್ದಾಂಜಲಿಯನ್ನು ಅರ್ಪಿಸುತ್ತಿದ್ದೇವೆ.